ಅವರ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋದ ವಿಚಾರ ಇರಲಿದೆ. ಕಮೆಂಟ್ನಲ್ಲಿ ಏನಿತ್ತು ಅಂದ್ರೆ, ಹತ್ತು ಅಶ್ವಗಳು ಇರ್ತಕ್ಕಂತಹ ಚಿತ್ರವನ್ನ ಮನೆಯಲ್ಲಿ ಹಾಕಬಹುದಾ? ಇಲ್ಲಿ ಕೇಳಿರ್ತಕ್ಕಂಥ ಕಮೆಂಟ್ ಏನು, ಫೋಟೋಗಳ ಹೊರತಾಗಿ, ಮೂರ್ತಿಗಳ ಹೊರತಾಗಿ ಬೇರೆ ಚಿತ್ರಗಳನ್ನ ಏನು ಮನೆಯಲ್ಲಿ ಹಾಕ್ತಾರೆ? ಈಗ ವೆಲ್ಕಮ್ಗಾಗಿರ್ಬೋದು, ಅಥವಾ ಸ್ವಾಗತವನ್ನ ಸುಸ್ವಾಗತ ಅಂತ ಇರ್ಬೋದು, ಅಥವಾ ಯಾವುದೋ ಒಂದು ಚಿತ್ರಗಳಿರ್ಬೋದು, ಒಂದು ಪೇಂಟಿಂಗ್ ಮಾಡಿರ್ತಕ್ಕಂಥದ್ದು ಇರ್ಬೋದು, ಅಥವಾ ಹಾಗೆ ಅನ್ಯ ಚಿತ್ರಗಳಿರ್ಬೋದು, ಏನೋ ಚೆನ್ನಾಗಿ ಕಾಣಿಸ್ತಾ ಇದೆ ಅನ್ನೋ ಕಾರಣಕ್ಕೆ ಆ ಈ ರೀತಿಯಾದಂತಹ ಚಿತ್ರಗಳ ಬಗೆಗೆ ಅವರು ಕಮೆಂಟ್ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಹತ್ತು ಅಶ್ವಗಳು ಇರ್ತಕ್ಕಂತಹ ಚಿತ್ರಗಳನ್ನ ಹಾಕಬಹುದಾ, ಚಿತ್ರಪಟ ಇರುತ್ತೆ ಅದನ್ನ ಹಾಕಬಹುದಾ ಅಂತ ನೀವು ಕೇಳ್ತಾರೆ. ಹಾಗೆಯೇ ಆದಿಮಾನವ, ಆ ಆದಿಮಾನವ ಪ್ರಥಮ ಹಂತದಲ್ಲಿ ಹುಟ್ಟಿದಂತಹ ಸಂದರ್ಭದಲ್ಲಿ ಆಗಿನ ಸ್ವಲ್ಪದ ಆಧುನಿಕ ಸ್ಥಿತಿ ಅಂದ್ರೆ ಹೂಗಳು, ಪರಿಸರ ಇತ್ಯಾದಿ ಏನು ಸೃಷ್ಟಿ ಮಾಡ್ಕೊಂಡಿದ್ರು ಅಂತ ವಿಷಯಗಳಿಗೆ ಸಂಬಂಧಪಟ್ಟಂತೆ ವಿಶೇಷವಾಗಿ ನಮ್ಮ ಭೂಮಂಡಲದಲ್ಲಿ ಭಾರತ ನಾಡಿನ ಆಚರಣೆ ಆಗಿರೋದಿಲ್ಲ, ಅದು ಅನ್ಯ ದೇಶಗಳ ಆಚರಣೆ ಆಗಿರ್ತವೆ. ಆ ಒಂದು ವಸ್ತ್ರ ವಿನ್ಯಾಸ ಅಥವಾ ಹೂವು, ನದಿ, ನೀರು ಇತ್ಯಾದಿಗೆ ಸಂಬಂಧಪಟ್ಟಂತೆ ಅದರ ಹಿಂದೆ ಬೇರೆ ಬೇರೆ ಅರ್ಥಗಳಿರ್ತವೆ. ಅಂತಹ ಚಿತ್ರಪಟಗಳನ್ನು ಕೂಡ ಮನೆಯಲ್ಲಿ ಹಾಕ್ತಾರೆ. ಇವ್ರು ಕೇಳಿರ್ತಕ್ಕಂಥದ್ದು ಹತ್ತು ಕುದುರೆಗಳುಳ್ಳ ಅಶ್ವಗಳುಳ್ಳ ಚಿತ್ರಗಳನ್ನ ಮನೆಯಲ್ಲಿ ಹಾಕಬಹುದೇ ಅಂತ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಅನ್ಯ ಚಿತ್ರಗಳನ್ನ ನೀವೇನ್ ಹಾಕ್ತೀರಾ, ಅದು ಯಾವ ರೀತಿಯಾಗಿ ಮನುಷ್ಯನ ಜೀವನದ ಮೇಲೆ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಪರಿಣಾಮಗಳನ್ನ ಉಂಟು ಮಾಡ್ತಾವೆ ಅನ್ನೋದನ್ನ ವಿಡಿಯೋದಲ್ಲಿ ನೋಡೋಣ. ಈಗ ನಿಮ್ಗೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ಸರಳವಾಗಿ ನಿಮ್ಗೆ ಗೊತ್ತಾಗ್ತಕ್ಕಂಥದ್ದು, ಹತ್ತಿರದಿಂದ ನೀವು ನೋಡಿರ್ತೀರಾ ಅಥವಾ ನಿಮ್ಮ ಅನುಭವಕ್ಕೆ ಈಗ ಬರ್ತಾ ಇರುತ್ತೆ, ಅಥವಾ ಮುಂದೆ ಬರ್ಬೋದು, ಅಥವಾ ಇದಕ್ಕೆ ಮುಂಚೆ ನಿಮ್ಮ ಕುಟುಂಬ ವರ್ಗದವ್ರಿಗೆ ಯಾರಿಗಾದ್ರೂ ಈ ಅನುಭವ ಆಗಿರ್ಬೋದು. ಅದರಲ್ಲಿ ಯಾವ ಒಂದು ವಿಷಯವನ್ನು ತೆಗೆದುಕೊಳ್ಳೋದಾದ್ರೆ ಪಿತೃಗಳಿಗೆ ಸಂಬಂಧಪಟ್ಟಂತೆ ಚಿತ್ರಪಟಗಳನ್ನ ಏನ್ ಹಾಕಿರ್ತಾರೆ ಅಂತ ಸಂದರ್ಭದಲ್ಲಿ ತಂದೆ ತಾಯಿ ಮತ್ತೆ ಅಜ್ಜ ಅಜ್ಜಿ ಈ ರೀತಿಯಾದಂತಹ ಪ್ರೀತಿ ಪ್ರೇಮ ಒಂದು ಆಸಕ್ತಿ ಎಂತಕ್ಕಂಥದ್ದು ಒಂದು ಯೋಗ್ಯವಾದಂತ ಮನುಷ್ಯನಲ್ಲಿ ಅವಶ್ಯವಾಗಿರುತ್ತೆ. ಅದನ್ನ ಇರ್ತಕ್ಕಂಥದ್ದು ತಪ್ಪು ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಆ ರೀತಿಯಾಗಿ ಇರ್ಬೇಕಾ ಒಂದು ಭಾವ, ಅವರಿಗೊಂದು ಸಲ್ಲಿಸ್ತಕ್ಕಂಥ ಗೌರವ, ಅವರಿಗೆ ಕೊಡ್ತಕ್ಕಂಥ ಒಂದು ಮಾನ್ಯತೆ, ಅವರ ದೇಹ ಇದ್ರೂ ಕೂಡ ಇಲ್ಲದೇ ಇದ್ರೂ ಕೂಡ ಕೊಟ್ಟು ನಡ್ಕೊಳ್ತಕ್ಕಂಥದ್ದು ಮನುಷ್ಯ ಧರ್ಮ ಮತ್ತು ಮಕ್ಕಳ ಧರ್ಮ, ಮಕ್ಕಳು ಮೊಮ್ಮಕ್ಕಳ ಧರ್ಮ ಆಚರಣೆ, ಅದು ಜವಾಬ್ದಾರಿ. ಆದರೆ ಅವರೇನಾದ್ರೂ ಉತ್ತಮ ಕಾರ್ಯಗಳನ್ನ ಮಾಡ್ಕೊಂಡು ಸದ್ಗತಿಯನ್ನ ಪ್ರಾಪ್ತಿಗೊಳಿಸ್ಕೊಂಡಿದ್ರೆ ಅಂತಹ ಸಂದರ್ಭದಲ್ಲಿ ವ್ಯಾಪಾರವನ್ನು ಮಾಡ್ತಕ್ಕಂಥ ಜಾಗದಲ್ಲಿ ಅನ್ಯ ಜಾಗಗಳಲ್ಲಿ ಚಿತ್ರಪಟಗಳನ್ನ ನೀವು ಹಾಕೊಂಡು ಅವರನ್ನ ಸ್ಮರಣೆ ಮಾಡೋದು, ನಮ್ಗೆ ಒಳಿತ್ ಮಾಡಿ ಹಾಗೆ ಮಾಡುವಂತೆ ದೇವರ ಬದಲಿಗೆ ಹೆಚ್ಚಿನದಾಗಿ ಪಿತೃಗಳನ್ನೇ ಕೇಳ್ತಾ ಇದ್ರೆ ಅವರ ಆ ಒಂದು ಆಚರಣೆ ಅವರ ಜೀವನದ ಮೇಲೆ ಹೇಗಿರುತ್ತೆ ಅನ್ನೋದನ್ನ ನೀವು ನೋಡಿರ್ತೀರಿ.
ಅಲ್ಲಿ ಸಕಾರಾತ್ಮಕ ಇರ್ಬೋದು, ನಕಾರಾತ್ಮಕ. ಒಂದು ವೇಳೆ ಅವ್ರೇನಾದ್ರು ಶುದ್ಧಾಚರಣೆಗಳನ್ನ ಮಾಡ್ಕೊಳ್ದೆ ವ್ಯವಹಾರಗಳಲ್ಲಿ ಕುಟಿಲತೆ ಬಳಸಿದ್ರು, ಮೋಸ ಬಳಸಿದ್ರು, ಅನ್ಯಾಯವನ್ನ ಮಾಡಿದ್ರು ಅಂತ ಸಂದರ್ಭದಲ್ಲಿ ಅನ್ಯ ದುಷ್ಟಶಕ್ತಿ ಶಕ್ತಿಗಳ ನಿಯಂತ್ರಣದಲ್ಲಿ ಇರ್ತಾರೆ. ಆಗ ಅವುಗಳು ಕೂಡ ಮನುಷ್ಯನ ಜೀವನದಲ್ಲಿ ಹಾವಿಯಾಗ್ತಕ್ಕಂಥದ್ದು, ವ್ಯಾಪಾರವನ್ನ ಹಾಳು ಮಾಡೋದು, ಆರೋಗ್ಯವನ್ನ, ಕುಟುಂಬದಲ್ಲಿ ಮಕ್ಕಳನ್ನ ಅಂಗವಿಕಲ ಮಾಡೋದು, ಬುದ್ಧಿಮಾಂದ್ಯ ಮಾಡೋದು, ಆಕ್ಸಿಡೆಂಟ್ ಮಾಡೋದು, ಆ ಆಸ್ತಿ ಪಾಸ್ತಿ ಲಿಟಿಗೇಷನ್ ಮಾಡೋದು, ಕೋರ್ಟು ಕಚೇರಿನಲ್ಲಿ ಬೀಳೋದು, ಅದರಿಂದ ಅನುಕೂಲ ಇಲ್ಲ, ಅದೇ ಬೇಕಾದಷ್ಟು ಘಟನಾವಳಿಗಳು ಕೂಡ ನಡೆದಿರ್ತವೆ. ಇದು ಯಾಕೆ ಉದಾಹರಣೆಯನ್ನು ನಾನು ಇಲ್ಲಿ ನಿಮ್ಗೆ ಕೊಡ್ತಾ ಇದ್ದೇನೆ ಅಂದ್ರೆ, ನೀವು ಹತ್ರದಿಂದ ಇದನ್ನ ನೋಡಿರ್ತೀರಾ, ಹತ್ರದಿಂದ ಇದನ್ನ ಗಮನಿಸಿರ್ತೀರಾ. ಇಲ್ಲಿ ಇವ್ರು ಕೇಳಿರ್ತಕ್ಕಂಥದ್ದು ಹತ್ತು ಅಶ್ವಗಳಿಗೆ ಸಂಬಂಧಪಟ್ಟಂತ ಚಿತ್ರಪಟಗಳನ್ನ ನಾವು ಮನೆಯಲ್ಲಿ ಹಾಕಬಹುದೇ? ಸಪ್ತಾರಶ ರಥಾರೂಢ, ಸಪ್ತರಥಾರೂಢ ಅಂದ್ರೆ ಏನು? ಸೂರ್ಯದೇವ ಹತ್ತು ಅಶ್ವಗಳ ಒಳಗೊಂಡಿರ್ತಕ್ಕಂತಹ ರಥವನ್ನ ಅಲಂಕರಿಸಿ ಅವರು ನಿತ್ಯ ಪ್ರಯಾಣವನ್ನ ಮಾಡ್ತಾರೆ. ಹಾಗಾಗಿ ಕಾಶ್ಯಪೇಯಂ ಮಹಾದಿತಿಂ ತಮೋರಿಂ ಸರ್ವಪಾಪಗ್ನು ಪ್ರಣತೋಸ್ಮಿ ದಿವಾಕರಂ ಅಂದ್ರೆ ಆ ದಿವಾಕರನನ್ನ ಸ್ಮರಣೆಯನ್ನ ಮಾಡ್ತಕ್ಕಂಥ ಕಾರ್ಯವನ್ನ ನಾವು ಮಾಡ್ತೇವೆ. ಅಂತ ಸಂದರ್ಭದಲ್ಲಿ ಸಪ್ತ ಅಶ್ವಗಳ ರಥದಲ್ಲಿ ಆಗಮಿಸ್ತಕ್ಕಂಥ ಸೂರ್ಯದೇವ ನಮ್ಗೆ ಸರ್ವದ ಶುಭವನ್ನ ನೀಡುವಂತ ಸ್ಮರಣೆಯನ್ನ ಮಾಡ್ತಾ ಪ್ರಾರ್ಥನೆ ಮಾಡ್ತಾ, ಆ ಕಾರಣಕ್ಕೋಸ್ಕರ ಸಪ್ತಾಶ್ವಗಳ ಚಿತ್ರವನ್ನ ಸಾಮಾನ್ಯವಾಗಿ ವಾಸ್ತು ದೋಷ ನಿವಾರಣೆಗೆ ಮತ್ತು ಯಶಸ್ಸಿಗೋಸ್ಕರ ಅದರಲ್ಲಿ ಕುದುರೆಗಳು ಏನು ಹಾರ್ತಾ ಇರ್ತಾವೆ ಅಥವಾ ನೆಗಿತಾ ಇರ್ತಾವೆ, ಆ ರೀತಿಯಾಗಿ ಒಂದು ಹುಮ್ಮಸ್ಸು, ಒಂದು ಆ ಆ ಒಂದು ಕಾಂತಿ, ಆ ತೇಜಸ್ಸು, ಉತ್ಸಾಹ ಎಂಬತಕ್ಕಂಥದ್ದು ಏನಿದೆ ಅದನ್ನ ಹಾಕ್ತಕ್ಕಂಥದ್ದು ಸರಿಯಾದದ್ದು. ಆ ಸಂಖ್ಯೆಗಳು ಪ್ರತಿಯೊಬ್ಬರಿಗೂ ಕೂಡ ಕೊಟ್ಟಿರ್ತಕ್ಕಂಥದ್ದು ಏಳು ಸಂಖ್ಯೆ ಎಂಬತಕ್ಕಂಥದ್ದು ಏನಿದೆ ಇದರಲ್ಲಿ ವಿಶೇಷವಾದಂತ ಒಂದು ಶಕ್ತಿ ಎಂಬತಕ್ಕಂಥದ್ದಿದೆ. ಆ ಕಾರಣಕ್ಕೋಸ್ಕರ ಸಪ್ತ ನೀವು ಋಷಿಗಳನ್ನ ನೋಡ್ಬೋದು, ಏಳು ಬಣ್ಣಗಳನ್ನ ನೋಡ್ಬೋದು, ಏಳು ಕುದುರೆಗಳನ್ನ ನೋಡ್ಬೋದು, ಕಾಮನ ಬಿಲ್ಲಿನ ಏಳು ಬಣ್ಣಗಳನ್ನ ನೀವು ನೋಡ್ಬೋದು. ಏಳಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಇದೆ. ಅದರಲ್ಲಿ ಆಧ್ಯಾತ್ಮಿಕ ವಿಚಾರಗಳೇ ಹೆಚ್ಚು. ಹೀಗಿದ್ದಾಗ ಹತ್ತು ಕೂಡ ಸೂರ್ಯದೇವನ ಸಂಖ್ಯೆ, ನಾವು ಹಾಗಾದ್ರೆ ಅಶ್ವಗಳನ್ನ ಹಾಕೋದು ಬೇಡವಾ? ಆ ರೀತಿಯಾಗಿ ಇರೋದಿಲ್ಲ. ಯಾವ ಒಂದು ಸಂಖ್ಯೆಗಳಿರುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಅದರದೇ ಆದಂತ ವೈಬ್ರೇಷನ್ ಎಂಬತಕ್ಕಂಥದ್ದು ಕೂಡ ಇರುತ್ತೆ. ಹಾಗಾಗಿ ಹತ್ತು ಆ ಈ ಒಂದು ಆ ಕುದುರೆಗಳಿಗೆ ಸಂಬಂಧಪಟ್ಟಂತೆ ಚಿತ್ರಗಳನ್ನ ಹಾಕಿದ್ರೆ ಯಾರು ಮ್ಯಾಕ್ಸಿಮಮ್ ಬಿಸ್ನೆಸ್ ಮ್ಯಾನ್ಗಳು, ಮ್ಯಾಕ್ಸಿಮಮ್ ಏನಾದ್ರೂ ಹೊಸದಾಗಿ ಆವಿಷ್ಕಾರವನ್ನ ಮಾಡ್ತಕ್ಕಂಥವ್ರು ಅಥವಾ ಅಧಿಕಾರಿಗಳು, ಮೋರ್ ನಾಲ್ಕನೇದಾಗಿ ರಾಜಕೀಯ ವಿಭಾಗದವರು, ಐದನೇದಾಗಿ ಭೂಮಂಡಲವನ್ನ ಸಮಸ್ತ ಮತ್ತು ನಾವು ಅಗೋಚರ ಮಂಡಲವನ್ನು ಕೂಡ ಆಳ್ವಿಕೆ ಮಾಡ್ತಕ್ಕಂತಹ ಮನಸ್ಥಿತಿ ಇರ್ತಕ್ಕಂಥವ್ರು ಹೆಚ್ಚಿನದಾಗಿ ಈ ಒಂದು ಸಂಖ್ಯೆ ಅಶ್ವಗದ ಚಿತ್ರವನ್ನ ಹಾಕ್ತಾರೆ. ಅದೇ ರೀತಿಯಾಗಿ ಪ್ರಬಲವಾದಂತಹ ಎನರ್ಜಿಗಳು ಕೂಡ ಆಕರ್ಷಿತವಾಗ್ತಾವೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ಗೆ ಆ ಶಕ್ತಿ ಕ್ಷಮತೆ ಇರ್ಲಿ, ಅದ್ರ ಬಗ್ಗೆ ಐಡಿಯಾಸು ಇಲ್ಲ, ಅದ್ರ ಬಗ್ಗೆ ಗೊತ್ತೇ ಇಲ್ಲ ವಿಷಯಗಳು. ಅಂತ ಸಂದರ್ಭದಲ್ಲಿ ಅದನ್ನ ಹೇಗೆ ನೀವು ಸ್ವೀಕರಿಸ್ತೀರಿ, ಹೇಗ್ ನಡೀತೀರಿ, ಹೇಗ್ ನುಡಿತೀರಿ ಅಂತ ಸಂದರ್ಭದಲ್ಲಿ ನಿಮ್ಗೆ ಉತ್ತಮ ಫಲ ಲಭ್ಯ ಆಗುವುದರ ಬದಲಿಗೆ ಈ ಏನು ಗೊತ್ತಿಲ್ಲ ಈ ಜೀವಕ್ಕೆ ಏನೋ ಒಂದ್ ನೋಡ್ಕೊಂಡು ಮಾಡ್ತಾ ಇದ್ದಾನೆ ಕಾರಣಕ್ಕೆ ಏನಾಗುತ್ತೆ, ನಿಮ್ಮ ಜೀವಾತ್ಮ ಮೋಸಕ್ಕೆ ಒಳಗಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ.
ಯಾವಾಗ ಆ ಒಂದು ಶಕ್ತಿಯ ಪ್ರಾಬಲ್ಯತೆ ಎಂಬತಕ್ಕಂಥದ್ದು ಆಗ್ತಾ ಇರುತ್ತೆ. ಇದು ವಿಶೇಷವಾಗಿ ಆಳ್ವಿಕೆಯನ್ನು ಮಾಡ್ಲಿಕ್ಕೆ ಹತ್ತರ ಸಂಖ್ಯೆಯನ್ನು ಸೂರ್ಯದೇವನನ್ನ ಪ್ರತಿನಿಧಿಸುತ್ತೆ. ಅದರಲ್ಲಿ ವಿಶೇಷವಾಗಿ ಶೂನ್ಯ ಎಂಬತಕ್ಕಂಥದ್ದು ಪ್ರಥಮ ಮತ್ತು ಅಂತಿಮ ಮತ್ತು ಮಧ್ಯಮ ಸಮಸ್ತದಲ್ಲೂ ಕೂಡ ವ್ಯಾಪ್ತವಾಗಿರ್ತಕ್ಕಂಥದ್ದು ಶೂನ್ಯ ಸ್ಥಿತಿ. ಹಾಗಾಗಿ ಶೂನ್ಯಕ್ಕೆ ಸಮಾನಾದ ಸಂಖ್ಯೆ ಮತ್ತೊಂದು ಯಾವುದೂ ಇಲ್ಲ ಜಗತ್ತಿನಲ್ಲಿ. ಈ ಸ್ಥಿತಿ ಏನಿದೆ ಮೂಲವಾಗಿ ಶೂನ್ಯಾಕಾರದಲ್ಲಿ ಇರ್ತಕ್ಕಂಥದ್ದು. ಮತ್ತು ನೀವು ಈ ಮನುಷ್ಯ ಮಂಡಲವನ್ನ ಸುಮ್ಮನಿಸಿದ್ರೆ, ಜೀವಮಂಡಲವನ್ನ ಸುಮ್ಮನಿಸಿದ್ರೆ ನಿಮ್ಗೆ ಪ್ರ ಈ ಒಂದು ಸೃಷ್ಟಿಯಲ್ಲಿ ಸಿಗ್ತಕ್ಕಂತಹ ಮೂಲ ಶಕ್ತಿ ಅಥವಾ ಸ್ಥಿತಿ ಅದು ಶೂನ್ಯ ಸ್ಥಿತಿಯನ್ನೇ ಸಿಗ್ತಕ್ಕಂಥದ್ದು. ಅದರಿಂದಾಗಿ ಶೂನ್ಯ ಎಂಬತಕ್ಕಂಥದ್ದು ಪ್ರಬಲವಾದದ್ದು. ಒಂದನೇ ಸಂಖ್ಯೆ ಸೂರ್ಯದೇವನಿಗೆ ಅಂಕಗಣಿತದ ಅಂಕಗಣಿತ ಅಲ್ಲ, ಸಂಖ್ಯಾಶಾಸ್ತ್ರದ ಪ್ರಕಾರ ಸೂರ್ಯದೇವನಿಗೆ ಕೊಟ್ಟಿರ್ತಕ್ಕಂಥ ಸಂಖ್ಯೆ ಆಗಿದೆ. ಒಂದು ಮತ್ತು ಸೊನ್ನೆ ಇದು ಇರುವ ಕಾರಣದಿಂದ ಆಧಿಪತ್ಯ ಅಧಿಪತ್ಯ ಆಧಿಪತ್ಯ ಅಲ್ಲ, ಅಧಿಪತ್ಯವನ್ನ ಅದು ಕೊಡ್ತಕ್ಕಂಥದ್ದು ಆಗಿರುತ್ತೆ. ಅದರಿಂದಾಗಿ ಸಪ್ತ ಅಶ್ವಗಳ ಶಕ್ತಿ ಬೇರೆ, ದಶ ಅಶ್ವಗಳ ಶಕ್ತಿ ಬೇರೆ. ಹಾಗಾಗಿ ಇದ್ರ ಬಗ್ಗೆ ನೀವು ಹಿಂದೆ ಮುಂದೆ ತಿಳಿದು ಆಚರಣೆಯನ್ನ ಮಾಡಿ. ಮತ್ತೆ ಪೇಂಟಿಂಗ್ ಅಂತ ಮಾಡಿರ್ತಾರೆ, ಪೇಂಟಿಂಗ್ ಅಲ್ಲಿ ಆ ಕೆಲವ ಶಕ್ತಿಗಳು ಕೂಡ ಸಂಯೋಜಿತವಾಗಿ ಆ ಒಂದು ಚಿತ್ರದಲ್ಲಿ ವಾಸ ಮಾಡ್ತಕ್ಕಂಥದ್ದು ಕೂಡ ಆಗಿರುತ್ತೆ. ಹಾಗಾಗಿ ಪೇಂಟಿಂಗ್ ಏನ್ ಮಾಡಿರ್ತಾರೆ, ಪೇಂಟಿಂಗ್ ಮಾಡ್ತಕ್ಕಂಥ ಕಲೆಗಾರ ತಲೆಗಾರ ಯಾರಿರ್ತಾರೆ ಅವ್ರು ಯಾವ ಒಂದು ಕಾರಣದಿಂದ ಪೇಂಟ್ ಮಾಡಿದ್ರು. ಲಿಯೋನೋ ಡಾ ವಿಂಚಿ ನೀವು ನೋಡಿ ಮೊನಾಲಿಸಾ ನೋಡಿದ್ರೆ ಮೊನಾಲಿಸಾ ಚಿತ್ರವನ್ನ ಎರಡನ್ನೂ ಕೂಡ ಈ ರೀತಿಯಾಗಿ ಸೇರಿಸಿದಂತಹ ಪಕ್ಷದಲ್ಲಿ ಎರಡು ಅವರದೇ ಆದಂತ ಎರಡು ಚಿತ್ರಗಳನ್ನ ಈ ರೀತಿಯಾಗಿ ಸೇರಿಸಿದಂತಹ ಪಕ್ಷದಲ್ಲಿ ಅಲ್ಲಿ ಒಂದು ಶಕ್ತಿ ಎನರ್ಜಿ, ನಾನು ಹೇಳಿದ್ರೆ ಅದು ಕಾಂಟ್ರವರ್ಸಿ ಆಗ್ಬಿಡುತ್ತೆ. ಇಲ್ಲಿ ಈ ಶಕ್ತಿ ಎನರ್ಜಿಯ ಮುಖ ಕಾಣಿಸುತ್ತೆ, ಅನ್ಯಲೋಕದ ಎನರ್ಜಿ ಅದು ಮುಖ ಕಾಣಿಸುತ್ತೆ. ಹಾಗೆ ಚಿತ್ರಗಳನ್ನ ನಿರ್ಮಾಣ ಮಾಡ್ತಕ್ಕಂಥ ಹಿಂದೆ ಗುಹ್ಯ ವಿಚಾರಗಳು ಕೂಡ ಅಡಗಿರ್ತಾವೆ. ನಿಮ್ಗೆ ಬೇಕಂದ್ರೆ ಮೊನಾಲಿಸಾ ಚಿತ್ರವನ್ನ ಹೀಗೆ ಹೀಗೆ ಅಂಟಿಸಿ ನೋಡಿ, ಈ ರೀತಿಯಾಗಿ ಈ ರೀತಿ ಆಫ್ ಅಂಡ್ ಆಫ್ ಆಗಿರ್ಬೋದು, ಅಥವಾ ಈ ರೀತಿಯಾಗಿ ಯೂಟ್ಯೂಬ್ ಅಲ್ಲಿ ಸಿಗ್ತಾವೆ, ಬೇಕಾದ್ರೆ ನೀವು ನೋಡಿ. ಆಗ ಅನ್ಯಲೋಕದ ಒಂದು ಜೀವಿಯ ಚಿತ್ರಣ ಅಲ್ಲಿ ಮುಖ ಚಿತ್ರಣ ಎಂತಕ್ಕಂಥ ಕಾಣುತ್ತೆ. ಅದು ಮನುಷ್ಯನ ರೀತಿಯಾಗಿ ಸರಳವಾಗಿ ಸುಂದರವಾಗಿ ಹಾಸ್ಯಮುಖವಾಗಿ ಇದ್ರ ಪ್ರದ ಈ ರೀತಿಯಾಗಿಲ್ಲ ಏನು. ಹ ಹಾಗಾಗಿ ಯಾವುದೇ ಒಂದು ಚಿತ್ರಗಳನ್ನ ನಿರ್ಮಾಣ ಮಾಡಿದ್ರೆ ಅಲ್ಲಿ ದೈತ್ಯ ಶಕ್ತಿಗಳ ವಾಸ ಕೂಡ ಇರ್ತಾವೆ. ಎಲ್ಲಾ ರೀತಿಯಾಗಿ ಪ್ರಿಂಟ್ ಮಾಡೋದಿಲ್ಲ, ಪೇಂಟಿಂಗ್ ಮಾಡೋದಿಲ್ಲ. ಆ ಕಲೆಗಾರನ ತಲೆ ಇದ್ರೆ ಆ ಜೀವನ್ನ ದೈತ್ಯ ಶಕ್ತಿಗಳು ಬಳಸ್ಕೊತಾ ಇದ್ರೆ ಆ ರೀತಿಯಾಗಿರುತ್ತೆ. ವಿಚಿತ್ರದಲ್ಲಿ ವಿಚಿತ್ರ ಕೋಟ್ಯಾನುಕೋಟಿ ಬೆಲೆ ಬಾಳ್ತಕ್ಕಂತಹ ಪೇಂಟಿಂಗ್ ಇತ್ಯಾದಿ ಏನಾಗ್ತಾವೆ ಅಂತ ಸಂದರ್ಭದಲ್ಲಿ ಅನ್ಯ ಎನರ್ಜಿಗಳ ದಾಳಿ ಮತ್ತು ನಿಯಂತ್ರಣ ಎಂತಕ್ಕಂಥದ್ದು ಇದ್ದೇ ಇರುತ್ತೆ. ಆ ಕಾರಣಕ್ಕೋಸ್ಕರ ಪೇಂಟಿಂಗ್ ಸರಳವಾಗಿ ಸಾಮಾನ್ಯವಾಗಿ ಆಗ್ತಕ್ಕಂಥದ್ರಲ್ಲಿ ಏನು ಸಮಸ್ಯೆಗಳು ಇರೋದಿಲ್ಲ ಮ್ಯಾಕ್ಸಿಮಮ್. ಆದ್ರೂ ಕೂಡ ಅದ್ರ ಹಿಂದೆ ಯಾವ ರೀತಿಯಾದಂತಹ ಈ ಆತ್ಮಗಳ ಮೈಂಡ್ ಸೆಟ್ ಇರುತ್ತೆ ಅದನ್ನು ನೀವು ತಿಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಯಾವುದು ನಿಮ್ಮ ಜೀವನಕ್ಕೆ ಸರಳವಾಗಿ ಸುಂದರ ಮತ್ತು ಶಕ್ತಿಯುತವನ್ನು ಕೊಡುತ್ತೆ, ಉತ್ತಮ ಫಲಿತಾಂಶಗಳನ್ನು ಕೊಡುತ್ತೆ, ಅಂತಹ ಚಿತ್ರಗಳನ್ನೇ ಹಾಕಿ. ಕನಿಷ್ಠ ಪಕ್ಷ ನೀವು ನಗ್ತಾ ಇರ್ತಕ್ಕಂತಹ ಆಗ ಅರಳಿರ್ತಕ್ಕಂಥ ಒಂದು ಹೂವಿನ ಚಿತ್ರಗಳನ್ನ ಹಾಕಿದ್ರು ಕೂಡ ಸಕಾರಾತ್ಮಕ ಎನರ್ಜಿ ಮನೆಗೆ ಪ್ರವಾಹ ಆಗತ್ತೆ. ಹಸಿರು ಇರ್ತಕ್ಕಂಥದ್ದು, ಹೂವಿರ್ತಕ್ಕಂಥದ್ದು, ಸೀನರಿ, ನೀರು ಆ ಒಂದು ಚಿಮ್ತಾ ಇರ್ತಕ್ಕಂಥದ್ದು, ಧುಮುಕ್ತಾ ಇರೋದಲ್ಲ, ಈ ಕೆಳಗಡೆ ಜಲಪಾತದ ರೀತಿಯಾಗಿ ಇರ್ತಕ್ಕಂಥದ್ದಲ್ಲ, ಚಿಮ್ತಾ ಇರ್ತಕ್ಕಂಥದ್ದು. ಈ ರೀತಿಯಾಗಿ ಇರ್ತಕ್ಕಂತಹ ನೀವು ಚಿತ್ರಣವನ್ನ, ಸೀನರಿಗಳನ್ನ ಹಾಕೋದ್ರಿಂದನೂ ಕೂಡ ಅಷ್ಟೇ ಫಲಿತಾಂಶ ಇರುತ್ತೆ. ಆದರೆ ಯಾವುದೇ ಒಂದು ಪೇಂಟಿಂಗು ಇತ್ಯಾದಿ ತಂದ್ರೆ ಅದರಲ್ಲಿ ಹಿಡನ್ ಅಂಶಗಳಿರ್ತಾವೆ, ಗುಪ್ತ ಗುಹ್ಯ ವಿಷಯಗಳಿರ್ತಾವೆ, ಎನರ್ಜಿಗಳು ಅದರಲ್ಲಿ ವಾಸ ಮಾಡ್ತಕ್ಕಂಥದ್ದಾಗತ್ತೆ. ಈಗ ಯಾರು ಚಿತ್ರಪಟ ಇರುತ್ತೆ ಅದರಲ್ಲಿ ಶಕ್ತಿಗಳು ಇರ್ತಕ್ಕಂಥದ್ದಾಗುತ್ತೆ. ನೀವು ವಿಶೇಷವಾಗಿ ಯಾವುದೊಂದು ಚಿತ್ರವನ್ನ ನೋಡಿದ್ರೆ ವಿಷ್ಣುವರ್ಧನ್ ಅವರ ಆಪ್ತ ಮಿತ್ರ ಅಂತ ಆಪ್ತರಕ್ಷಕ ಇದು ಚಿತ್ರವನ್ನ ಇದನ್ನ ನೀವು ನೋಡಿರ್ತೀರ. ಚಿತ್ರದಲ್ಲಿ ಆ ರಾಜನ ಚಿತ್ರದಲ್ಲಿ ಇರ್ತಕ್ಕಂಥದ್ದು ಈ ರೀತಿಯಾಗಿ ಘಟನೆ ನೋಡ್ತಾರೆ. ಅದೇ ರೀತಿಯಾಗಿ ಸುಮ್ನೆ ಏನು ಆ ರೀತಿಯಾಗಿ ಕಲ್ಪನೆಯನ್ನು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಆ ರೀತಿಯಾಗಿ ಚಿತ್ರಪಟದಲ್ಲೂ ಕೂಡ ವಾಸ ಇರ್ತಕ್ಕಂಥದ್ದು ಕೂಡ ಆಗುತ್ತೆ. ಹಾಗಾಗಿ ಯಾವ್ಯಾವ ಚಿತ್ರಗಳನ್ನ ಮನೆಗೆ ನೀವು ತಂದು ಅದನ್ನ ಗೋಡೆಗಳಿಗೆ ಅಲ್ಲಲ್ಲೇ ಅಲ್ಲಲ್ಲೇ ಹಾಕ್ತಕ್ಕಂಥದ್ದು, ಆ ಈ ಪೇಂಟಿಂಗ್ ಅಷ್ಟು ಅಲ್ಲ ಅವ್ರು ಹಾಕಿದ್ರಂತೆ ಇವ್ರು ಹಾಕಿದ್ರಂತೆ, ಅವ್ರು ಯಾಕೆ ಹಾಕಿದ್ರು, ಅವ್ರಿಗೆ ಏನ್ ಉದ್ದೇಶ ಇತ್ತು, ಅದ್ರ ಹಿನ್ನೆಲೆ ಏನು, ಅವ್ರಿಗೆ ಏನಾದ್ರು ಒಂದು ಆಯ್ಕೆ ಇರುತ್ತೆ ಅದರಲ್ಲಿ. ಅವ್ರು ತಂದ್ ಯಾರೋ ತಂದಿದ್ರು ಅಂತ ಹೇಳಿ ಮಾಡ್ಲಿಕ್ಕೆ ಹೋಗ್ಬೇಡಿ, ಅದು ನಿಮ್ಗಾಗೋದಿಲ್ಲ. ಅವ್ರು ಅವರನ್ನ ನೀವು ಕಾಪಿ ಮಾಡಬಾರ್ದು. ಯಾಕೆಂದ್ರೆ ಅವರ ಜೀವನ ಚಿತ್ರಣ, ಅವರ ಆತ್ಮ ಚಿತ್ರಣ, ಅವರ ಆತ್ಮದ ಪಯಣ, ಅವ್ರ ಜೊತೆ ಇರ್ತಕ್ಕಂಥ ಎನರ್ಜಿಗಳು, ಅವ್ರ ಜೊತೆ ಅವ್ರು ತಂದಿರ್ತಕ್ಕಂಥ ಪುಣ್ಯ ಪಾಪ ಇತ್ಯಾದಿ ಕರ್ಮ ಫಲಗಳು ಇದೆಲ್ಲ ಚೇಂಜಸ್ ಇರುತ್ತೆ. ಒಬ್ಬರನ್ನ ನೋಡಿ ಒಬ್ಬರನ್ನ ಸಕಾರಾತ್ಮಕ ಕಲಿಬೇಕು. ಬೇರೆ ಈ ಭೂಮಂಡಲದಲ್ಲಿ ಬಿಟ್ಟು ಹೋಗ್ತಕ್ಕಂಥದ್ದನ್ನ ಯಾವ್ದನ್ನು ಕೂಡ ಆ ಅದನ್ನ ಕಾಪಿ ಮಾಡ್ಲಿಕ್ಕೆ ಹೋಗ್ಬಾರ್ದು. ಸಕಾರಾತ್ಮಕ ಇದ್ದು ಯಾವ್ದು ಶ್ರೇಯಸ್ಕರ, ಆ ಯಾವ್ದ್ರಿಂದ ಯಾವುದೇ ಹಾನಿ ಇಲ್ಲ. ಆ ಈ ಪೇಂಟಿಂಗ್ ಎಲ್ಲ ತಂದಿಟ್ಟದ್ರಲ್ಲಿ ಏನು ಹಾನಿ ಇದೆ ಇದು ಗೊತ್ತಿಲ್ಲದೆ ಇದ್ರೆ ಆ ರೀತಿಯಾಗಿ ಮಾರಕ ಕಾರ್ಯಗಳಿಗೆ ಹೋಗ್ಬಾರ್ದು. ನಾನೀಗೇನು ಒಂದು ಉದಾಹರಣೆಯನ್ನ ನಿಮ್ಗೆ ಕೊಟ್ಟೆ ಯಾವ್ದೊಂದು ಎನರ್ಜಿಗೆ ಸಂಬಂಧಪಟ್ಟಂತೆ, ಆ ರೀತಿಯಾಗಿ ಬೇಕಾದಷ್ಟು ಕಾರ್ಯಾವಳಿಗಳು ಎಂಬತಕ್ಕಂಥದ್ದು ನಡೀತಾ ಇರುತ್ತೆ. ಅವುಗಳಿಗೆ ವಾಸಕ್ಕೆ ಜಾಗ ಇರೋದಿಲ್ಲ, ರಕ್ಷಣೆಗೆ ಜಾಗ ಇರೋದಿಲ್ಲ. ದೈವಶಕ್ತಿಯಿಂದ ಪ್ರೊಟೆಕ್ಷನ್ ಮಾಡ್ಲಿಕ್ಕೆ ಯಾವ ಉತ್ತಮವಾದಂತ ಮನುಷ್ಯ ಇರ್ತಾನೆ, ಮನೆ ಇರುತ್ತೆ, ಅಂತ ಜಾಗದಲ್ಲಿ ಅವು ಅವಿತ್ಕೊಳ್ಳಲು ನೋಡ್ತಾವೆ, ವಾಸ ಮಾಡಲು ಕೂಡ ನೋಡ್ತಾವೆ. ಅದರಿಂದಾಗಿ ಯಾವ್ಯಾವ್ದು ಚಿತ್ರಣಗಳನ್ನ ಹಾಕ್ಬೇಡಿ. ಯಾವುದೇ ಚಿತ್ರಗಳು ಕೂಡ ಅದರದ್ದೇ ಆದಂತ ಒಂದು ಎನರ್ಜಿ ಇದೆ, ಅವು ಕಾರ್ಯವನ್ನು ಕೂಡ ಮಾಡ್ತಾವೆ. ಚಿತ್ರಪಟಗಳಾಗಿರ್ಬೋದು, ಯಂತ್ರಗಳನ್ನ ನಾವು ರೆಡಿ ಮಾಡಿ ಹಾಕೊಂಡು ಪೂಜೆಯನ್ನ ಮಾಡ್ತಕ್ಕಂಥದ್ದಾಗಿರ್ಬೋದು, ಮನೆಯಲ್ಲಿ ವಾಸ್ತುದೋಷ ನಿವಾರಣೆಗೆ ಸಂಬಂಧಪಟ್ಟಂತೆ ವಾಸ್ತುದೇವನನ್ನ ನಾವು ಚಿತ್ರವನ್ನ ಸ್ಥಾಪನೆಯನ್ನ ಮಾಡ್ಕೊಳ್ತಕ್ಕಂಥದ್ದು, ಪೂಜೆಯನ್ನ ಮಾಡ್ತೀವಿ. ಎಲ್ಲವೂ ಕೂಡ ಎನರ್ಜಿಯಿಂದ ಕೂಡಿದೆ, ಎಲ್ಲವೂ ಕೂಡ ಆಕರ್ಷಿತವಾಗಿದೆ, ಆಕರ್ಷಣೆಯನ್ನ ನೀಡುತ್ತೆ, ದೋಷ ನಿವಾರಣೆಯನ್ನ ಮಾಡುತ್ತೆ, ಹಾಗೆ ದೋಷವನ್ನು ಕೂಡ ಉತ್ಪತ್ತಿ ಮಾಡುತ್ತವೆ. ಅದರಿಂದಾಗಿ ನಿಮ್ಗೆ ನೆನಪಿರಲಿ, ಸುಮ್ ಸುಮ್ನೆ ಎಲ್ಲ ನಾವು ವಾಸ್ತು ದೋಷ, ವಾಸ್ತು ಇತ್ಯಾದಿ ಇದನ್ನೆಲ್ಲ ಮಾಡಿಲ್ಲ. ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಅವಶ್ಯವಾಗಿ ಮಾಡ್ಬೇಕು ಅಂತ. ಯಾಕೆಂತಂದ್ರೆ ವಾಸ್ತು ಈಗ ನಾವು ಅನ್ಕೊಂಡಂತೆ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ, ಊರ್ಧ್ವ, ಅದು ಈ ಹತ್ತು ದಶ ದಿಕ್ಕುಗಳು ಏನಿದ್ದಾವೆ ಅದು ಒಂದು ಊರಲ್ಲಿ ಇರ್ತಕ್ಕಂತಹ ಎಲ್ಲ ಮನೆಗೂ ಈಕ್ವಲ್ ಆಗಿ ಇರೋದಿಲ್ಲ. ಒಂದು ಜಾಗದಿಂದ ಒಂದು ಜಾಗಕ್ಕೆ ದಿಕ್ಕುಗಳೇ ಚೇಂಜ್ ಆಗ್ತಾವೆ. ಅದರಿಂದಾಗಿ ಹಿಂಗ್ ಹೀಗಿದ್ರೆ ಪೂರ್ವ, ಹೀಗಿದ್ರೆ ಪಶ್ಚಿಮ ಅಂತ ಮನೆಗಳನ್ನು ನೋಡ್ತೀವಿ. ಆ ರೀತಿಯಾಗಿ ರಿಯಾಲಿಟಿ ಇಲ್ಲ. ನಿಮ್ಮ ಮನೆಯ ಪೂರ್ವ ದಿಕ್ಕನ್ನ ಅಥವಾ ಅನ್ಯ ದಿಕ್ಕುಗಳನ್ನ ನೀವು ಪರೀಕ್ಷೆಯನ್ನ ಮಾಡ್ಕೋಬೇಕಂದ್ರೆ ಈ ವಿಡಿಯೋದಲ್ಲಿ ಹೇಳ್ಬಿಡ್ತೇನೆ. ಸೂರ್ಯದೇವನ ಬೆಳಗಿನ ನೇರ ಕಿರಣಗಳು ನಿಮ್ಮ ಬಾಗಿಲ ಮೂಲಕ ಒಳ ಪ್ರವೇಶಿಸಿದರೆ ನೇರವಾಗಿ ಆ ದಿಕ್ಕಿಗೆ ನಿಮ್ಮ ಮನೆಯ ಬಾಗಿಲು ಪೂರ್ವಕ್ಕಿದೆ ಅಂತ ಅರ್ಥ. ಏ ಹಾಗಾದ್ರೆ ಅವರು ಉತ್ತರಾಯಣ ದಕ್ಷಿಣಾಯಣ ಹೀಗೆ ಬದಲಾಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ನಮ್ದು ಯಾವುದು? ವಿಶೇಷವಾಗಿ ವಾಸ್ತುಗೆ ಸಂಬಂಧಪಟ್ಟಂತೆ ಅಂತಹ ಸಂದರ್ಭಕ್ಕೆ ನೀವು ಉತ್ತರಾಯಣ ದಕ್ಷಿಣಾಯಣ ಈ ಎರಡೂ ಸಂದರ್ಭದಲ್ಲಿ ಅವರು ಉದಯವಾಗ್ತಕ್ಕಂಥದ್ದು ಮತ್ತು ಅಸ್ತವಾಗ್ತಕ್ಕಂಥದ್ದು ಎರಡೂ ಸ್ಥಿತಿಯನ್ನ ಗಮನಿಸಿ. ಆ ಸಂದರ್ಭದಲ್ಲಿ ನಿಮ್ಮ ಮನೆ ಪೂರ್ವಕ್ಕಿದೆಯೋ ಪಶ್ಚಿಮಕ್ಕಿದೆಯೋ ಉತ್ತರಕ್ಕಿದೆಯೋ, ಯಾವ ದಿಕ್ಕಿಗೆ ಹತ್ತು ದಿಕ್ಕುಗಳ ಯಾವ ದಿಕ್ಕಿಗೆ ನಿಮ್ಮ ಮುಂಬಾಗಿಲು ಇದೆ ಇದನ್ನ ಗಮನಿಸಿ. ಇವೆಲ್ಲ ವಾಸ್ತುಗಳು ಹೌದು, ನಮ್ಮ ಹಿಂದೆಲ್ಲ ಮಾಡಿರ್ತಕ್ಕಂಥದ್ದು ಹೌದು. ಆದ್ರೆ ಇದ್ರ ಬಗ್ಗೆ ಗಾಬರಿಯನ್ನ ಪಟ್ಕೋಬೇಡಿ. ಏಕೆಂದ್ರೆ ಭೂಮಂಡಲವೂ ಕೂಡ ಸುತ್ತುತ್ತಾ ಇದೆ, ಅದರಂತೆ ಸೂರ್ಯದೇವನು ಕೂಡ ಸುತ್ತುತ್ತಾ ಇದ್ದಾನೆ ನಿಧಾನಗತಿಯಲ್ಲಿ. ಹಾಗಾಗಿ ಎಲ್ಲಾ ಸಂದರ್ಭದಲ್ಲೂ ಕೂಡ ಆ ಎಲ್ಲ ಪ್ರತಿಯೊಂದು ಕೂಡ ಚಲನಶೀಲವಾಗಿರುವ ಕಾರಣ ನಾವು ಅಂದುಕೊಂಡಂತೆ ಇದೇ ಪೂರ್ವ ಇದೇ ಪಶ್ಚಿಮ ಹೀಗೆ ಇರ್ಬೇಕು, ಬದಲಾಗಬಾರ್ದು ಆ ರೀತಿಯಾಗಲ್ಲ. ಸೃಷ್ಟಿಯಲ್ಲಿ ಬದಲಾಗ್ತಾ ಇದೆ. ಆ ನಿಮ್ಮಲ್ಲಿ ನಕಾರಾತ್ಮಕತೆ ಆಗಬಾರ್ದು, ಸಕಾರಾತ್ಮಕತೆ ಬದಲಾಗಬಾರ್ದು. ಇದಿದ್ರೆ ಎಲ್ಲ ವಾಸ್ತು ಸರಿ. ಆದ್ರೆ ನಿಮ್ಮ ಕುಟುಂಬದ ಬಗ್ಗೆ, ನಿಮ್ಮ ಮನೆಯ ಬಗ್ಗೆ ಏನ್ ಹೆಸರಿರುತ್ತೆ, ನಿಮಗೆ ದಿಕ್ಕುಗಳು ಯಾವ್ದಾಗ್ತವೆ, ಇದ್ರ ಬಗ್ಗೆ ಏನಾದ್ರು ಪರಿಶೀಲನೆ ಮಾಡ್ಕೋಬೇಕಂದ್ರೆ ಸೂರ್ಯದೇವನ ಉತ್ತರಾಯಣ ದಕ್ಷಿಣಾಯಣ ಎರಡೂ ಸಂದರ್ಭದಲ್ಲಿ ಸೂರ್ಯದೇವ ಉದಯವಾಗ್ತಕ್ಕಂತಹ ಆ ಕಿರಣಗಳು ನಿಮ್ಮ ಮನೆಯನ್ನ ನೇರವಾಗಿ ಮುಂಬಾಗಿಲಿನ ಮೂಲಕ ಪ್ರವೇಶವನ್ನ ಮಾಡ್ತಾ ಇದ್ರೆ ನೇರವಾಗಿ ಬೆಳಗಿನ ಜಾವದ್ದು ಅದು ಪೂರ್ವ ದಿಕ್ಕು ಸರಿ ಇದೆ ಅಂತ ಅರ್ಥ. ಇಲ್ದಿದ್ರೆ ಏನೋ ವ್ಯತ್ಯಾಸ ಆಗಿದೆ ಅಂತ ಗಾಬರಿ ಆಗ್ಬೇಡಿ. ಭಗವಂತನ ಸ್ಮರಣೆ ಪ್ರಾರ್ಥನೆಯನ್ನು ಅವಶ್ಯವಾಗಿ ಮಾಡಿ. ಸರಿ ಹೋಗುತ್ತೆ. ಯಾಕೆಂದ್ರೆ ಭೂಮಂಡಲದ ಸ್ಥಿತಿಯನ್ನ ತಿರುಗ್ತಾ ಇರ್ತಕ್ಕಂಥದ್ದು ಮತ್ತು ಗ್ರಹಗತಿಗಳು ಬದಲಾಗ್ತಾ ಇರ್ತಕ್ಕಂಥ ಇದನ್ನೆಲ್ಲ ನೋಡಿದ್ರೆ ನಾವು ಅನ್ಕೊಂಡಂಗೆ ಇದೇ ಪೂರ್ವ ಇದೇ ಪಶ್ಚಿಮ ಈ ರೀತಿಯಾಗಿಲ್ಲ, ಎಲ್ಲ ಚೇಂಜಸ್ ಆಗ್ತಾ ಇದೆ. ಹ್ಮ್ ಅದಕ್ಕೋಸ್ಕರ ಗಾಬರಿ ಬೇಡ. ಈಗ ಇಲ್ಲಿ ನಾನು ವಿಡಿಯೋದಲ್ಲಿ ಹೇಳ್ತಾ ಇದ್ದೆ, ಹದಿನಾಲ್ಕೂವರೆ ನಿಮಿಷ ಆಗಿದೆ. ಮನೆಗಳಿಗೆ ಸಂಬಂಧಪಟ್ಟಂತೆ ಆ ಯಾವ್ಯಾವುದೋ ಚಿತ್ರಗಳನ್ನ, ಅಂದ್ರೆ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಪ್ರಾಣಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಪಕ್ಷಿಗಳಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ನಿಮ್ಗೆ ಅರ್ಥವೇ ಗೊತ್ತಿಲ್ಲದೆ ಇರ್ತಕ್ಕಂಥ ಚಿತ್ರಗಳಾಗಿರ್ಬೋದು. ಯಾವುದೋ ಒಂದು ದೋಣಿ ಈಗ ಮುಳುಗ್ತಾ ಇದೆ, ಟೈಟಾನಿಕ್ ಅಂತಂದು ಇಟ್ಕೊಂಡಿರ್ತಾರೆ, ಆ ಅಥವಾ ಬೇರೆ ಇನ್ಯಾವುದೋ ಒಂದು ದೋಣಿ ಆ ಸಂದರ್ಭದಲ್ಲಿ ಇನ್ಯಾವುದೋ ಒಂದು ಎನರ್ಜಿ ಕೂತ್ಕೊಂಡು ಈಗ ತೂಗ್ತಾ ಇರುತ್ತೆ, ಅಂದ್ರೆ ಆ ದೋಣಿಯನ್ನ ನಡೆಸ್ತಾ ಇರುತ್ತೆ. ಇಂಥದ್ದೆಲ್ಲ ಬೇಕಾದಷ್ಟು ಮಾಡಿರ್ತಾರೆ. ಆ ಆ ಥರದ ನಿಮಗೆ ಗೊತ್ತಿಲ್ಲದಂತೆ ನಿಮ್ಗೆ ಒಳ್ಳೇದಾಗ್ದೋದ್ರೂ ಪರವಾಗಿಲ್ಲ, ಕೆಡ್ಕಂತೂ ಮಾಡ್ಕೋಬೇಡಿ.
ಅದಕ್ಕೋಸ್ಕರ ಆ ಥರದ ಯಾವುದೇ ಒಂದು ಚಿತ್ರಪಟಗಳನ್ನ ಮಾಡ್ರನ್ ಅಂತ ಆಗ್ಲಿ, ಲೇಟೆಸ್ಟ್ ಅಂತ ಆಗ್ಲಿ, ಅದನ್ನೇನು ತಂದು ಹಾಕೋಬೇಡಿ. ಆ ರೀತಿಯಾಗಿ ಯಾವುದು ನಿಮ್ಗೆ ನಂಬಿಕೆ ಇದೆ, ಅದ್ರ ಬಗ್ಗೆ ಪೂರ್ಣ ಖಚಿತ ಮಾಹಿತಿ ಇದೆ ಅಂಥದ್ದನ್ನೇ ತಂದಾಗಲು. ಈಗ welcome ಅನ್ನೋದ್ರಲ್ಲೂ ಕೂಡ ಎಷ್ಟೆಷ್ಟು ವಿಶೇಷವಾಗಿರ್ತವೆ ಅಂದ್ರೆ ನಿಮಗೆ ಗೊತ್ತಿಲ್ಲ ಯಾವ್ಯಾವ ರೀತಿಯಾಗಿ ಗುಹ್ಯ ಕಾರ್ಯಗಳೆಲ್ಲ ಕೂಡ ನಡೀತಾವೆ ಎನರ್ಜಿಗಳಿಂದ ಅಂತ ಹೇಳಿ. ಯಾಕೆಂದ್ರೆ ಇದಕ್ಕೆಲ್ಲ ಕರ್ಮಫಲನೇ ಪ್ರಧಾನ ಆಗಿರುತ್ತೆ. ಆದಾಗ್ಯೂ ಕೂಡ ದೇವರ ಚಿತ್ರಪಟಗಳನ್ನು ಕೂಡ ಕಂಡ ಕಂಡ ಕಡೆ ಇಡ್ತಕ್ಕಂಥದ್ದೆಲ್ಲ, ಮೂರ್ತಿಗಳನ್ನು ಕೂಡ ಕಂಡ ಕಂಡ ಕಡೆ ಇಡ್ತಕ್ಕಂಥದ್ದೆಲ್ಲ. ಯಾಕೆಂದ್ರೆ ಮನೆಯಲ್ಲಿ ಸ್ವತಂತ್ರ ಅನ್ನೋದಿರೋದಿಲ್ಲ, ಯಾವ ದಿಕ್ಕಿನ ಎಲ್ಲಾ ದಿಕ್ಕಿನಲ್ಲೂ ಕೂಡ ಭಗವಂತ ವಾಸ ಇರ್ತಾನೆ. ಆದ್ರೆ ನಾವೇ ಮನುಷ್ಯರು ನಿರ್ಮಾಣ ಮಾಡಿಕೊಂಡಿರ್ತಕ್ಕಂತಹ ಮನೆಯಲ್ಲಿ ಆ ಏನಿದೆ ದಿಕ್ಕುಗಳು ಕೂಡ ಎಲ್ಲ ಇರ್ತವೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಆರಾಮದಾಯಕವಾದಂತಹ ರೀತಿಯಲ್ಲಿ ಕೂರ್ತಕ್ಕಂಥದ್ದು, ನಿಲ್ತಕ್ಕಂಥದ್ದು, ವಿಶ್ರಾಂತಿದಾಯಕವಾಗಿ ಕಾಲುಗಳನ್ನ ಚಾಚಿ ಕೂರ್ತಾರೆ ಅಥವಾ ನೀಡಿ ಕೂರ್ತಾರೆ ಅಥವಾ ಕಾಲುಗಳನ್ನ ಮುದುಕಿಟ್ಕೊಂಡು ಕೂರ್ತಾರೆ. ಈಗ ಈ ಸಂದರ್ಭದಲ್ಲಿ ಏನಾಗುತ್ತೆ, ಎಲ್ಲಾ ಕಡೆ ಮೂರ್ತಿಗಳು ಇತ್ಯಾದಿ ಇದ್ದ ಪಕ್ಷದಲ್ಲಿ ಅದು ದೈವಕ್ಕೆ ಒಂಥರ ಅಪಮಾನವನ್ನ ಮಾಡದಂತೆ ಇತ್ಯಾದಿ ಆಗುತ್ತೆ. ಅದರಿಂದಾಗಿ ಪೂಜಾ ಗೃಹದಲ್ಲಿ ಅವ್ರಿಗೆ ಸ್ಥಾನವನ್ನ ಕೊಟ್ಟು ನಿತ್ಯ ಪೂಜಾ ಕೈಂಕರ್ಯಗಳನ್ನ ಮಾಡಿ, ಮುಂಭಾಗಲಲ್ಲಿ ಆ ಪೂಜಾ ಕೈಂಕರ್ಯಗಳನ್ನು ಮಾಡಿ, ಇದನ್ನ ಹೊರತುಪಡಿಸಿ ಮನೆಯಲ್ಲಿ ಎಲ್ಲಾ ಕಡೆ ಚಿತ್ರಪಟಗಳನ್ನ ಹಾಕ್ತಕ್ಕಂಥದ್ದು ಕೂಡ ಸರಿಯಲ್ಲ. ದೇವರ ಚಿತ್ರಪಟಗಳನ್ನ ಕೂಡ ಹಾಕ್ತಕ್ಕಂಥದ್ದು ಸರಿಯಾಗಲ್ಲ. ಯಾಕೆಂತಂದ್ರೆ ಅಲ್ಲಿ ಪೂಜಾ ಕೈಂಕರ್ಯಗಳು ಕೂಡ ನಡೆಯೋದಿಲ್ಲ, ಯಾರು ಬೇಕಾದ್ರೂ ಹೋಗ್ತಾರೆ ಬರ್ತಾರೆ. ಅಂತ ಸಂದರ್ಭದಲ್ಲಿ ದೈವ ಫೋಟೋಗಳಲ್ಲಿ ದೆವ್ವಗಳು ಸೇರ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತವೆ. ಅದಕ್ಕೋಸ್ಕರ ಎನರ್ಜಿ ಏನಿದೆ ಇದೆಲ್ಲ ಸಮಸ್ತ ಲೋಕವೆಲ್ಲವೂ ಕೂಡ ಎನರ್ಜಿ ಆಟವೇ ಆಗಿದೆ. ನಾವು ಕೂಡ ಶಕ್ತಿಯೇ, ನಾವು ಕೂಡ ಎನರ್ಜಿ ಆಗಿದ್ದೇವೆ. ಅದರಿಂದಾಗಿ ಅದನ್ನ ತಿಳಿತಕ್ಕಂಥದ್ದು ಮತ್ತು ಅದರ ಕಾರ್ಯಾಚರಣೆ ಮತ್ತು ಅದರ ಲಕ್ಷಣ ಮತ್ತು ಅದರಿಂದ ಆಗ್ತಕ್ಕಂಥ ಪರಿಣಾಮ, ಆ ಪರಿಣಾಮದಲ್ಲಿ ನಮ್ಗೆ ಯಾವ್ದು ಉಪಯೋಗ ಅನುಪಯೋಗ ಇದರ ಬಗ್ಗೆ ನಾವು ತಿಳ್ಕೊಳ್ತಕ್ಕಂಥದ್ದು ಅಗತ್ಯ. ವಿಶೇಷವಾಗಿ ಆ ಹಾನಿಯನ್ನ ಮಾಡ್ಕೊಳ್ಳಿಕ್ಕೆ ಹೋಗ್ತಕ್ಕಂಥ ಯಾವುದನ್ನೇ ಕೂಡ ನೀವು ಮನೆಯಲ್ಲಿ ಹಾಕ್ಬೇಡಿ. ಆ ಯಾವುದು ನಿಮ್ಗೆ ನಂಬಿಕೆ ಇರುತ್ತೆ, ಹಿರಿಯರು ಏನ್ ನಡ್ಸ್ಕೊಂಡು ಬಂದಿರ್ತಾರೆ, ಅದರಿಂದ ನಿಮ್ಗೆ ಅನುಕೂಲ ಆಗಿರುತ್ತೆ ಅಂತ ಚಿತ್ರಪಟಗಳನ್ನ ಹಾಕಿ ಅಂತ ಹೇಳ್ತಾ, ಆ ಯಾವುದು ಅದ್ರ ಬಗ್ಗೆ ಖಚಿತ ಮಾಹಿತಿ ಇಲ್ಲ ಅಂತ ಚಿತ್ರಗಳನ್ನ ಹಾಕ್ಬೇಡಿ. ಯಾಕೆಂದ್ರೆ ಯಾವ್ಯಾವ್ದೋ ಕಡೆಯಿಂದ ತಂದಿದ್ದು, ಫಾರಿನ್ ತಂದಿದ್ದು, ಅಲ್ಲಿಂದ ತಂದಿದ್ದು, ಇಲ್ಲಿಂದ ತಂದಿದ್ದು, ಹಾಗೆ ಹೀಗೆ ಅಂತ ಏನೋ ಹಾಕೊಂಡಿರ್ತಾರೆ, ಅರ್ಥರಹಿತ ಮತ್ತು ಅದ್ರ ಬಗ್ಗೆ ಗೊತ್ತೇ ಇರೋದಿಲ್ಲ. ಆ ಈ ರೀತಿಯಾಗಿರುತ್ತೆ ಅಂತ ಹೇಳ್ತಾ, ಆ ಜೀವನ ಆ ಸುಂದರವಾಗಿರ್ತಕ್ಕಂಥದ್ದು, ಆ ತುಂಬಾ ತುಂಬಾ ಈ ಜಗತ್ತಿನಲ್ಲಿ ಯಾವ್ದು ಅಮೂಲ್ಯವಾಗಿರೋದು ಅಂದ್ರೆ ಮನುಷ್ಯ ಜೀವನ. ಅದು ಒಂದ್ಸರಿ ಕಳ್ಕೊಂಡ್ರೆ ಮತ್ತೆ ಸಿಗೋದಿಲ್ಲ. ಮತ್ತೆ ನೀವು ಇನ್ನೊಂದು ಮರುಜನ್ಮವನ್ನು ಪಡೆದ್ರೂ ಕೂಡ ಆ ಆ ಜೀವನ ಬೇರೆ, ಈ ಜೀವನ ಬೇರೆ. ಅದಕ್ಕೋಸ್ಕರ ಇದನ್ನ ಆನಂದಪೂರ್ಣಕವಾಗಿ, ಆಯಸ್ಸು ಪೂರ್ಣಕವಾಗಿ ಕಳೆಯಿರಿ, ಆಧ್ಯಾತ್ಮಿಕ ಪ್ರಗತಿಯನ್ನ ಸಾಧಿಸಿ, ಯಾವುದು ಶಾಶ್ವತ ಆತ್ಮಕ್ಕೆ ಬಲವನ್ನ ನೀಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ, ಮಾಟ ಮತ್ತು ಮತ್ತು ಸಮಸ್ಯೆ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮಾರ್ಕೆಟ್ಗೆ ಇಟ್ಕೊಳ್ಳೋದು, ಮನೆಗಳ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದ್ರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನೋಡಿ, ಏಕೆ ಸಾಕಷ್ಟು ಸಮಯ ಆಗಿದೆ. ಮತ್ತೊಂದು ವಿಡಿಯೋಸ್ಗೆ ಲಿಂಕ್ ಲಭ್ಯ ಆಗದಿರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಥರ ಮಾಹಿತಿಗೋಸ್ಕರ ಅನ್ಯ ವಿಡಿಯೋ ನೋಡಿ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಅನ್ಯತೆ ಕರೆಗಳನ್ನು ಮಾಡಬೇಡಿ, ನಂಬರ್ಗಳು ಬ್ಲಾಕ್ ಆಗ್ತಾ. ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.